ಫೋನ್ ಮಾಡು ಅವನಿಗೆ, ಲೈಟಿಂಗ್ ಫೋನ್ ಮಾಡು. ವೈಟ್ ಅದನ್ನ ಬ್ಲೂ ಅಂತೂ ಜಾಸ್ತಿ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಅವ್ರು ತೋರಿಸಿದ್ರಲ್ಲ, ಇವಾಗ ತೋರಿಸಿದ್ರಲ್ಲ ಹುಡುಗಿ, ಅವ್ರ ಪಾಲಕ್ ನಾವು ಅವ್ರು ಸ್ವಲ್ಪ ವಿಡಿಯೋ ಕೊಟ್ಟು ಆಮೇಲೆ ಮಾಡಿ.
ಬಸವನ ಹಾಡದರ, ಬಸವನ ಹೊಗಳದರ, ಬಸವಾಕ್ಷತ್ರಯಗಳ ಜಪವಿಲ್ಲದ ದೆಸಗೇಡಿ ಮನುಜರ ಎನ್ನತ್ತ ತೋರದಿರಯ್ಯ ತಂದೆ ವಿಷಮಾಕ್ಷ ಕಪಿಲಸಿದ್ಧ ಮಲ್ಲಿಕಾರ್ಜುನ.
ವಿಡಿಯೋ ಕೊಡ್ಬೇಕಾ? ಇಲ್ಲಿ ಅವ್ರ ನಂಬರ್ ಮುಗಿದ್ಮೇಲೆ ಎಲ್ಲ ಮುಗಿದ್ಮೇಲೆ ಲಾಸ್ಟ್ ಒಂದು 12 ಗಂಟೆ ಆಗುತ್ತೆ. ನಂಬರ್ ಇವ್ರ ನಂಬರ್ ನಿಮ್ಮ ನಂಬರ್ ಹೇಳ್ತೀನಿ. ಈಗ ತೋರಿಸಿದ್ರಲ್ಲ ದಿತಿ, ಈ ಕೆಂಪು ಅವೇ ನಮ್ಮ ಫಾದರ್ನ ಅವ್ರ ನಂಬರ್ ಕೊಡಿ ನಿಮಗೆ.
ಬ ಎಂಬಲಿ ಭವಹರಿಯಿತ್ತು, ಸ ಎಂಬಲಿ ಸರ್ವಜ್ಞನಾದೆನು, ವ ಎಂದು ವಾಚಿಸುವಡೆ ಚೈತನ್ಯಾತ್ಮಕನಾದೆನು.
ಅಂದ್ರೆ ನಾನು ಆಮೇಲೆ ಒಂದು ಆಯತ್ ಇಸ್ಕೊಂಡಿರ್ತೀನಿ, ನಾನು ಸ್ವಲ್ಪ ಎಲ್ಲ ಆಮೇಲೆ ಕೊಡಿ.
ಇಂತಿ ಬಸವಾಕ್ಷತ್ರಯವನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಭೇದವನರಿದು ಆನು ನೀನು ಬಸವ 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 ಎನ್ನುತ್ತಿರ್ದೆನಯ್ಯ ಗುಹೇಶ್ವರ
ಹಾಂ,
ಲೈಟಿಂಗು ಜಾಸ್ತಿ ಬ್ಲೂ ಆದ್ರೆ ಇದಾಗುತ್ತೆ.
ಎನ್ನುತ್ತಾ ನನ್ನ ಆರಾಧ್ಯ ದೈವವಾದ ಬಸವಣ್ಣನವರಿಗೆ ಕೋಟಿ ಪ್ರಣಾಮಗಳನ್ನು
ಹಾಂ, ಜಾಸ್ತಿ
ನಿಮ್ಮ ಮಗಳ?
ಸಲ್ಲಿಸುತ್ತಾ ಬಸವಾದಿ
ಹಾಂ, ಇಲ್ಲ ಇಲ್ಲ, ಏಳಲ್ಲ, ಅಲ್ಲಿ
ವೈಟ್ ಟೀಚರ್ ಇರ್ಬೇಕಲ್ಲ,
ಶರಣರನ್ನ ಎನ್ನ
ಕುತ್ಕೊಂಡಿದ್ದಾಳೆ ಅವಳು. ನಿಮ್ಮ ಮಗಳ
ಮನೇಲಿ ಹಾಕೊಳ್ಳೋದು
ಹೃದಯದಲ್ಲಿರಿಸಿ ಹಣೆಮನೆದು, ಕರ್ತು ಶಾಂತವೀರ
ಅಲ್ಲಿ
ಲಾಸ್ಟ್ ಇದ್ದರೆ ಮಾತ್ರ ವೈಟ್ ಮಾತ್ರ ಇರಬೇಕು.
ಮುರುಘರಾಜೇಂದ್ರರಿಗೆ ಹಣೆಮನೆದು,
ಹಾಂ, ಇದೆ, ಅವ್ರ ಹಿಂದ್ಗಡೆ ಕುತ್ಕೊಂಡಿದ್ದಾಳೆ.
ಹಾಂ, ವೈಟೇ ಇರಬೇಕು. ಯಾರೋ ಮಾತಾಡೋಕಾಗಲಿ, ಕಾಮಿಡಿ ಮಾಡೋಕಾಗಲಿ.
ಸರ್ವ ಪೂಜ್ಯರೆಲ್ಲರಿಗೂ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ಇನ್ನ ವೇದಿಕೆಯನ್ನಲಂಕರಿಸಿದ ಎಲ್ಲ ಬಾಲ ಪ್ರತಿಭೆಗಳಿಗೆ ಅಭಿನಂದಿಸುತ್ತಾ, ಚಿತ್ರದುರ್ಗದ ಓಬವ್ವನ ನಾಡಿನ ಸಮಸ್ತರೆಲ್ಲರಿಗೂ ನಮಸ್ಕರಿಸುತ್ತಾ, ಅವರಿವರೆನ್ನದೇ ಸರ್ವರಿಗೂ ತಲೆಬಾಗಿ ನಮಿಸುತ್ತಾ, ಸಹಸ್ರ ವಚನಗಳ ರಾಣಿ ಎಂದು ಕರೆಯಿಸಿಕೊಂಡಿರುವ ಈ ನಿಮ್ಮ ಬೆಳಗಾವಿ ಜಿಲ್ಲೆಯ ಹಿರೇಬಾಗೇವಾಡಿಯ ಲಾವಣ್ಯ ಅಂಗಡಿಯ ಅನಂತಕೋಟಿ ಶರಣೂ ಶರಣಾರ್ಥಿಗಳು.
3 ವರ್ಷ ಇಂಡಿಯಾ ರೆಕಾರ್ಡ್ ಮಾಡಿದ್ದಾಳೆ ಅವಳು. ಬಿಜಾಪುರ. ಬಿಜಾಪುರ. ನೋಡಿಲಿ, ಆ ಹುಡುಗಿ ಹಾಡು ಹೇಳ್ತಾರೆ ವಚನಗಳು, ಸಪ್ರೇಟ್ ವಿಡಿಯೋ ಅಂತೀನಿ, ಆಮೇಲೆ ಹಾಕಿದ್ದೀನಿ. ನಾನು ಆಮೇಲೆ ಹಾಯ್ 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 ದಿಕ್ಕಿ ಸಿರ್ಸಾಡಕ್ಕೆ ಹಾಕಿರ್ತೀನಿ ಆಮೇಲೆ.
ಈ ಭವ್ಯ ವೇದಿಕೆಯಲ್ಲಿ ಮಾತನಾಡಲು ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯ. ಪೂಜ್ಯ ಶರಣ ಬಂಧುಗಳೇ, ಬಸವಣ್ಣನವರು ಅನಂತ ಯುಗದವರೆಗೂ ಕ್ರಾಂತಿ ಪುರುಷ, ಜಗಜ್ಯೋತಿ, ಮಹಾನ್ ಮಾನವತಾವಾದಿ, ಮಾನವೀಯ ಧರ್ಮದ ನೇತಾರ, ನಮ್ಮ ನಾಡಿನ ಸಾಂಸ್ಕೃತಿಕ ನಾಯಕ ಹಾಗೂ ಬಸವಣ್ಣನವರು ಹಾಗೂ ಶಿವಶರಣರ ವಿಚಾರ ವಚನಗಳು ಇಂದಿಗೂ ಕೂಡ ಪ್ರಸ್ತುತವಾಗಿವೆ. ಕಾಯಕವೇ ಕೈಲಾಸವೆಂದು ಸಾರಿ ಜನರಲ್ಲಿ ಮೈ ಬಗ್ಗಿಸಿ ದುಡಿದು ಬದುಕುವ ಮಹತ್ವವನ್ನು ತಿಳಿಸಿದ್ದಾರೆ. 12ನೇ ಶತಮಾನದಲ್ಲಿ ಮತಸತ್ತೆಯ ಹಾಗೂ ರಾಜಸತ್ತೆಯ ಬಗ್ಗೆ ಧರ್ಮಗಳು ಪರಸ್ಪರ ಸಂಘರ್ಷಕ್ಕೆ ನಿಂತಾಗ ನಡುವೆ ಆಂದೋಲನಕ್ಕಾಗಿ ಆತ್ಮ ಕಲ್ಯಾಣದ ತತ್ವಗಳನ್ನು ಪ್ರತಿಪಾದಿಸುತ್ತಾ ಲೋಕ ಕಲ್ಯಾಣದ ಕ್ರಾಂತಿ ಹುಟ್ಟಿತು. ಆ ಕ್ರಾಂತಿಯ ಮೂಲವೇ ಬಸವಣ್ಣನವರು. ನನ್ನ ಮೇಲೆ ಅತಿ ಹೆಚ್ಚಿನ ಪ್ರಭಾವ ಬೀರಿ ನನ್ನನ್ನು ಈ ದಿನ ನಿಮ್ಮ ಮುಂದೆ ನಿಂತು ಭಾಷಣ ಮಾಡಲು, ಮಾತನಾಡಲು ಅವಕಾಶ ನನ್ನ ಪ್ರೇರಕ ಶಕ್ತಿಯಾಗಿ ನಿಂತ ಸಾಹಿತ್ಯವೆಂದರೆ ಅದು ನನ್ನ ನೆಚ್ಚಿನ ವಚನ ಸಾಹಿತ್ಯ. ತಿದ್ದಿ ಬುದ್ಧಿ ಹೇಳಿದ ಹಿರಿಯರ ಮಾತು ಹೀಗಿತ್ತು: ಸಮಾಜದಾಗ ಉತ್ತಮನಾಗಬೇಕು ಅಂದ್ರ ನಾಲ್ಕು ಅಕ್ಷರ ಕಮ್ಮಿ ಕಲಿತ್ರು ನಡಿತೈತಿ, ಆದ್ರ ಸಂಸ್ಕಾರ ಕಲಿ. ಆ ಸಂಸ್ಕಾರ ನಿನಗ ಸಿಗ್ಬೇಕಂದ್ರ ಶಿವಶರಣರ ವಚನ ಕಲಿ. ವಚನಗಳೇ ಮಕ್ಕಳಿಗೆ ಭೂಷಣ ಎಂಬ ಹಿತನುಡಿ ಆದರ್ಶವಾಗಿ ನಾನಿಂದು 1000ಕ್ಕೂ ಅಧಿಕವಾದ ವಚನಗಳನ್ನು ಹೇಳಲು ಸಾಧ್ಯವಾಯಿತು. ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಲು ಒಂದೇ ಒಂದು ವಚನ ಸಾಕು. ಅದು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನೊಲಿಸುವ ಪರಿ. ಈ ವಚನಗಳು ನಮಗೆ ದೊರೆಯಬೇಕಾದರೆ 12ನೇ ಶತಮಾನದ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು, ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆಗಳು, ವೀರ ಶರಣ ಅಂಬಿಗರ ಚೌಡಯ್ಯ, ಕ್ರಾಂತಿ ಗಂಗೋತ್ರಿ ಅಕ್ಕ ನಾಗಮ್ಮ ತಾಯಿ, ಅಕ್ಕ ಮಹಾದೇವಿ, ಇನ್ನೂ ಅನೇಕ ಶರಣ ಶರಣೆಯರು ಅವರ ಪ್ರಾಣಗಳನ್ನು ತ್ಯಾಗ ಮಾಡಿದ್ದಾರೆ ಹಾಗೂ ವಚನ ಸಂರಕ್ಷಣೆಗಾಗಿ ಹೋರಾಟ ಮಾಡಿದ್ದಾರೆ. ತಮ್ಮ ಪ್ರಾಣಗಳನ್ನು ಪಣಕ್ಕಿಟ್ಟು ಇಂತಹ ಅಮೂಲ್ಯ ಕೊಡುಗೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಪಗು ಹಳಕಟ್ಟಿಯವರ ಸಂಶೋಧನೆಯ ಮೂಲಕ ಇಂತಹ ವಚನ ಸಾಹಿತ್ಯ ಭಂಡಾರಗಳು ನಮಗೆ ದೊರೆತಿವೆ. ವಚನ ಸಾಹಿತ್ಯದ ಪಿತಾಮಹ ಪಗು ಹಳಕಟ್ಟಿಯವರು ತಮ್ಮ ಅಡ್ವೊಕೇಟ್ ಜನರಲ್ ಹುದ್ದೆಗೆ ರಾಜೀನಾಮೆ ಕೊಟ್ಟು ಆ ವಚನಗಳ ಪ್ರಕಟಣೆಗಾಗಿ ಒಂದು ಮುದ್ರಣಾಲಯವನ್ನು ಆರಂಭಿಸಲು ತಮ್ಮ ಸ್ವಂತ ಮನೆಯನ್ನೇ ಮಾರಿದ್ದಾರೆ. ಇವರ ತ್ಯಾಗ, ಅವಿರತ ಪರಿಶ್ರಮ, ಸಾಮಾಜಿಕ ಕಳಕಳಿ ನಮ್ಮೆಲ್ಲರಿಗೂ ಆದರ್ಶವಾಗಬೇಕು. ಸದಾಕಾಲ ಅವಿಸ್ಮರಣೀಯವಾದ ವ್ಯಕ್ತಿ. ಇವರ ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ. ಇಂತಹ ವಚನ ಸಾಹಿತ್ಯವನ್ನ ಕುರಿತು ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಶಿವರಾಮ್ ಕಾರಂತರು ಹೀಗೆ ಹೇಳುತ್ತಾರೆ: ವಿಶ್ವ ಸಾಹಿತ್ಯಕ್ಕೆ ಕನ್ನಡದ ಕೊಡುಗೆ ಏನಾದರೂ ಇದ್ದರೆ ಅದು ವಚನ ಸಾಹಿತ್ಯ, ವಚನ ಸಾಹಿತ್ಯ, ವಚನ ಸಾಹಿತ್ಯ. ಕಳಬೇಡ, ಕೊಲಬೇಡ ಈ ವಚನದ ಕುರಿತು ಕಾನೂನಿನಲ್ಲಿ ಸೆಕ್ಷನ್ಸ್ಗಳಿದ್ದಾವೆ. ಕಳಬೇಡ IPC section 378, ಕೊಲಬೇಡ IPC section 300, ಹುಸಿಯ ನುಡಿಯಲು ಬೇಡ IPC section 415, 420.
ಮುನಿಯಬೇಡ ಐಪಿಸಿ ಸೆಕ್ಷನ್ 319, ಅನ್ಯರಿಗೆ ಅಸಹ್ಯ ಪಡಬೇಡ ಐಪಿಸಿ ಸೆಕ್ಷನ್ 395, 396, 397, 398, ತನ್ನ ಬಂಧಿಸಬೇಡ ಐಪಿಸಿ ಸೆಕ್ಷನ್ 192, ಇದಿರ ಹಳಿಯಲು ಬೇಡ ಐಪಿಸಿ ಸೆಕ್ಷನ್ 499. ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಡುವ ಮುಂಚೆಯೇ 900 ವರ್ಷಗಳ ಪೂರ್ವದಲ್ಲಿಯೇ ಬಸವಣ್ಣನವರು ಕಾನೂನು, ಸಂವಿಧಾನ, ಪ್ರಜಾಪ್ರಭುತ್ವ, ಸಮಾನತೆ, ಆರ್ಥಿಕತೆ, ಶಿಕ್ಷಣ, ಜ್ಞಾನ, ವಿಜ್ಞಾನದ ಪರಿಕಲ್ಪನೆಯಲ್ಲಿ ಅನುಭವ ಮಂಟಪ ಎಂಬ ಭೂಮಂಡಲದ ಸಂಸತ್ತನ್ನು, ಪ್ರಪ್ರಥಮ ಸಂಸತ್ತನ್ನು ರಚಿಸಿ ಅಲ್ಲಿ ಹಲವಾರು ವಿಷಯಗಳನ್ನು ಚರ್ಚಿಸಿ ಅನುಷ್ಠಾನಕ್ಕೆ ತಂದವರು ಬಸವಾದಿ ಶರಣರು. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ ಎನ್ನುವ ಮೂಲಕ ವೃತ್ತಿ ಹುಟ್ಟಿನಿಂದ ಬಂದಿಲ್ಲ, ಆತನ ಕಾಯಕದ ಮೂಲಕ ಜಾತಿಯನ್ನು ಗುರುತಿಸುವುದಲ್ಲ ಎಂದು ಮಾನವನ ಅಸ್ಮಿತೆಗೆ ನಿಜವಾದ ಅರ್ಥವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಎಲ್ಲ ಧರ್ಮಗಳ ಸಾರವನ್ನ ಬಸವೇಶ್ವರರು ಒಂದೇ ಒಂದು ವಚನದಲ್ಲಿ ಅರುಹಿದ್ದಾರೆ. ದಯವಿಲ್ಲದ ಧರ್ಮ ಉದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ಅಪ್ಪ ಬಸವಣ್ಣನವರು ಮನಸಾಕ್ಷಿಯಾಗಿ ದೇವರ ಪಾದ ಸಾಕ್ಷಿಯಾಗಿ ಬಾಳಿದವರು. ನಾನು ಎಂದು ಬೀಗುವ ಬದಲು ನೀವೇ ದೊಡ್ಡವರು ಎಂದು ಬಾಗಿದವರು. ಆ ಮುಖಾಂತರ ಸಮಾಜದ ಅಹಂಕಾರ, ದರ್ಪ, ಪ್ರತಿಷ್ಠೆಗಳಿಗೆ ಕಡಿವಾಣ ಹಾಕಿದ್ದಾರೆ. ಮನುಷ್ಯ ಸಮಾಜಮುಖಿಯಾಗಿರಬೇಕು. ಸಮಾಜದ ಏಳಿಗೆಗೆ ಸದಾ ಅವನ ಮನಸ್ಸು ತುಡಿಯಬೇಕು. ಕಬಳಿಸಿ ತಿನ್ನುವುದಕ್ಕಿಂತ ಹಂಚಿ ತಿನ್ನುವ ಸಮಾಜ ನಿರ್ಮಿಸಲು ಬಸವಣ್ಣನವರು ಕಲಿಸಿದರು. ಒಲೆ ಹತ್ತಿ ಉರಿದಡೆ ನಿಲ್ಲಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು. ಏರಿ ನೀರುಂಬಡೆ, ಬೇಲಿ ಕೈಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯ ಮೊಲೆಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವಿ ಕೂಡಲ ಸಂಗಮ ದೇವ ಎಂದು ಹೇಳುವ ಮುಖಾಂತರ ಆತ್ಮವಿಮರ್ಶೆಯ ಕುರಿತು ಬಸವಣ್ಣನವರು ರಕ್ಷಕರೇ ಭಕ್ಷಕರಾದರೆ, ಕಾಯುವವನೇ ಕೊಲ್ಲುವನಾದರೆ ಬದುಕಲು ಹೇಗೆ ಸಾಧ್ಯ ಎಂಬ ಪ್ರಶ್ನೆಯನ್ನ ಮಾಡಿದ್ದಾರೆ. ಬಡವರ ಅಸಹಾಯಕತೆಯನ್ನು ಕಣ್ಣಾರೆ ಕಂಡ ಬಸವಣ್ಣನವರು ಕಲ್ಲನಾಗರ ಕಂಡಡೆ ಹಾಲನರೆ ಎಂಬರಯ್ಯ ಎಂದು ಹೇಳುತ್ತಾ ಕಲ್ಲಿಗೆ ಎರೆಯುವ ಹಾಲು ತುಪ್ಪ ಬಡವರ ಹೊಟ್ಟೆಯನ್ನೂ ಸೇರಲಿ ಎಂದು ಜೀವಪರ ಕಾರುಣ್ಯವನ್ನ ತಿಳಿಸುತ್ತಾರೆ. ಸ್ವರ್ಗ, ನರಕ, ಮೂಢನಂಬಿಕೆ, ಮರ್ತ್ಯಲೋಕ, ದೇವಲೋಕ ಇವುಗಳಿಗೆಲ್ಲ ಬಸವಣ್ಣನವರು ಹೊಸ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಅದು ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾನಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಕೂಡಲ ಸಂಗಮ ದೇವ ಎಂದು ಹೇಳುವ ಮುಖಾಂತರ.
ವಚನಗಳನ್ನು ನಾವು ಕಲಿಬೇಕು. ಯಾಕೆ ಕಲಿಬೇಕಂದ್ರೆ ನಮ್ಮ ಪ್ರತಿ ನಡೆನುಡಿಗಳಲ್ಲಿಯೂ ವಚನಗಳು ನಮ್ಮ ಗುರುಗಳಾಗಿರುತ್ತವೆ. ನಾವು ವಚನಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಅವುಗಳು ನಮ್ಮನ್ನು ತಪ್ಪು ಹೆಜ್ಜೆ ಇಡಲು ಅನುಮತಿ ನೀಡುವುದಿಲ್ಲ. ಈಗ ಉದಾಹರಣೆಗೆ ನಮ್ಮ ವಿಚಾರವನ್ನು ಬಿಟ್ಟು ಇನ್ನೊಬ್ಬರ ಬಗ್ಗೆ ವಿಚಾರ ಮಾಡುವಾಗ ಥಟ್ಟನೆ ವಚನ ಎಚ್ಚರಿಕೆ ಕೊಡುತ್ತದೆ. ಪರರ ಚಿಂತೆ ಯಮಗೆ ಕಯ್ಯ, ಎಮ್ಮ ಚಿಂತೆ ಯಮಗೆ ಸಾಲದೆ, ಕೂಡಲ ಸಂಗಮ ದೇವ ಒಲಿದಾನು ಇಲ್ಲ ವಲ್ಲದಿಪ್ಪೋ ಎಂಬ ಚಿಂತೆ ಹಾಸಲುಂಟು ಹೊದೆಯಲುಂಟು. ಹಾಗೆಯೇ ನಮ್ಮ ತಪ್ಪನ್ನು ಬಿಟ್ಟು ಇನ್ನೊಬ್ಬರ ತಪ್ಪನ್ನು ತಿದ್ದಲು ಹೋದಾಗ ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಎಂದು ಹೇಳುವ ಮುಖಾಂತರ ಬಸವಾದಿ ಶರಣರ ವಚನಗಳು ಇಂದಿಗೂ ಏಕೆ ಪ್ರಸ್ತುತವಾಗಿವೆ ಎಂದರೆ, ಆತ್ಮೀಯರೇ, ಶರಣರು ನುಡಿದಂತೆ ನಡೆದ ಮಹಾನ್ ಸಂತರು, ಲೋಕ ಕಲ್ಯಾಣಕ್ಕಾಗಿ ದುಡಿದಂತಹ ಮಹಾನ್ ಚಿಂತಕರು. ಇನ್ನು ವಚನಗಳಲ್ಲಿ ನಾವು ತಿಳಿದುಕೊಳ್ಳಬೇಕಾದ ಪ್ರಮುಖ ಸತ್ಯಗಳೆಂದರೆ ಕಾಯಕವೇ ಪೂಜೆ. ಯಾವುದೇ ಕೆಲಸ ಮೇಲಲ್ಲ ಕೀಳಲ್ಲ. ದುಡಿಮೆಯ ಫಲವನ್ನು ಸಮಾಜದೊಂದಿಗೆ ಹಂಚಿಕೊಳ್ಳಬೇಕು, ಇದುವೇ ಸಮಾನತೆ. ಬೇರೆಯವರಿಗೆ ಭಾರವಾಗದೆ ತನ್ನ ಪರಿಶ್ರಮದಲ್ಲಿ ತಾನೇ ಬದುಕಬೇಕು. ಗುರು ಹಿರಿಯರ ಮಾರ್ಗದರ್ಶನ ಮತ್ತು ಸಮಾಜದ ಸಮತೋಲನವನ್ನು ಕಾಪಾಡುವುದು. ಒಟ್ಟಾರೆಯಾಗಿ ಬಸವಣ್ಣನವರು ಮತ್ತು ಬಸವಾದಿ ಶರಣರ ಜೀವನ ನಮಗೆ ಆದರ್ಶಪ್ರಾಯ. ಸವಾಲುಗಳು ಸಾಕಷ್ಟು ಇದ್ದರೂ ಸಾರ್ಥಕ ಬದುಕಿನ ದಾರಿಯನ್ನ ಹುಡುಕಿದ ಮಹಾನ್ ಚಿಂತಕರವರು. ಬಸವಣ್ಣನವರು ಮತ್ತು ಬಸವಾದಿ ಶಿವಶರಣರ ವಚನದಲ್ಲಿನ ತತ್ವಗಳು 12ನೇ ಶತಮಾನಕ್ಕೆ ಎಷ್ಟು ಮುಖ್ಯವಾಗಿದ್ದವೋ ಈಗಿನ ಆಧುನಿಕ ಜಗತ್ತಿಗೂ ಅಷ್ಟೇ ಪ್ರಸ್ತುತವಾಗಿವೆ. ವಚನಗಳಲ್ಲಿನ ಸಾರವನ್ನು ಅರಿತವ ಎತ್ತರಕ್ಕೆ ಬೆಳೆಯುತ್ತಾನೆ ಹಾಗೂ ಇತರರನ್ನ ಬೆಳೆಸುತ್ತಾನೆ. ಆದ್ದರಿಂದ ನಾವೆಲ್ಲರೂ ಬಸವಣ್ಣನವರು ಹಾಗೂ ಬಸವಾದಿ ಶರಣರಂತೆ ಸಮಾಜಮುಖಿಯಾಗೋಣ, ಸಮಾಜದ ಏಳಿಗೆಗೆ ದುಡಿಯೋಣ, ಸುಂದರ ಭವ್ಯ ಭಾರತ ಕಟ್ಟುವ ಕನಸನ್ನ ನನಸು ಮಾಡೋಣ ಎಂದು ಹೇಳುತ್ತಾ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಡಾಕ್ಟರ್ ಬಸವಕುಮಾರ್ ಸ್ವಾಮೀಜಿಯವರಿಗೆ ನನ್ನ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನನ್ನ ತೊದಲು ನುಡಿಗಳನ್ನು ತಾಳ್ಮೆ ಪ್ರೀತಿಯಿಂದ ಕೇಳಿದಂತಹ ಎಲ್ಲ ಶರಣರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಚಿನ್ನ ಕೊಟ್ಟರೂ ಬೇಡ ಕನ್ನ ಹಾಕುವರ ಸಂಘ, ಅನ್ನ ಕೊಟ್ಟರೂ ಬೇಡ ಅವಿವೇಕಿಗಳ ಸಂಘ, ಹಾಲು ಕೊಟ್ಟರೂ ಬೇಡ ಹಂಗಿಸುವರ ಸಂಘ, ಕೊಟ್ಟರೆ ಕೊಡು, ಕೊಟ್ಟರೆ ಕೊಡು ಬಸವಣ್ಣ, ಅಕ್ಕ ಮಹಾದೇವಿ, ಚನ್ನ ಬಸವಣ್ಣ, ವೀರ ಗಣಾಚಾರಿ, ಮಡಿವಾಳ ಮಾಚಿದೇವ, ಬಸವಾದಿ ಶರಣರ, ಫಗು ಹಳಕಟ್ಟಿ ಅಂಥವರ ಸಂಘ ಮರುಕ್ಷಣವೇ ಮರಣ ಬಂದರೂ ಸರಿಯೇ ಮರಣದ ಮೆಟ್ಟಿಲಿರುವೆ ಎಂದು ಹೇಳುತ್ತಾ, ಜೈ ಬಸವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ.